ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಬಾಬಾರವರ ಕರುಣೆ ದಯೆ ಹೇಗಿರುತ್ತೆ ಅಂದರೆ, ನಾವು ಯಾವುದೋ ಒಂದು ಆಸ್ಪತ್ರೆಗೆ ಹೋಗುವಂಥ ಸಂದರ್ಭ ಬರುತ್ತೆ. ಅಲ್ಲಿ ಸಿಕ್ಕಾಪಟ್ಟೆ ಹಣ ಖರ್ಚಾಗುವಂಥ ಸಂದರ್ಭ ಇರುತ್ತೆ. ಅನ್ಪಟ್ಟೆ ಹಣ ಖರ್ಚಾಗ್ಬೋದು, ದೊಡ್ಡ ಆಸ್ಪತ್ರೆ ಅಂತೇಳಿ ನಾವು ಅಂದ್ಕೊಂಡಿರ್ತೀವಿ. ಆಗ ನಾವು ಅಲ್ಲಿಗೆ ಹೋಗೋಕ್ಕಿಂತ ಮೊದಲು ನಾವು ಬಾಬಾನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀವಿ ಅಂತ ಇಟ್ಕೊಳ್ರಿ. ಬಾಬಾ, ನನ್ನ ಹತ್ರ ಹಣ ಕಾಸಿಲ್ಲ, ಹಾಗೆ ಈ ಕಾಯಿಲೆ ಏನು ಅಂತ ನನಗೆ ಗೊತ್ತಿಲ್ಲ, ಯಾವುದೇ ರೀತಿ ಕಾಯಿಲೆ ಇಲ್ದಂಗೆ ಆಗಿರ್ಲಪ್ಪ, ಎಲ್ಲದೂ ಒಳ್ಳೆಯ ರೀತಿಲಿ ಬದಲಾಗಲಿ, ಹಾಗೆ ಹಣವೂ ಕೂಡ ನನ್ನ ಹತ್ರ ಅಷ್ಟಿಲ್ಲ, ಹಾಗಾಗಿ ಹಣಕ್ಕೂ ನನಗೆ ಏನಾದರೂ ಒಂದು ಒಳ್ಳೆಯ ದಾರಿಯನ್ನು ತೋರಿಸು, ಹಾಗೆ ಅಲ್ಲಿರೋ ಡಾಕ್ಟ್ರು ಕೂಡ ಒಳ್ಳೆಯ ರೀತಿಯಲ್ಲಿ ನಮಗೆ ಸ್ಪಂದಿಸಲಿ, ಒಳ್ಳೆಯದನ್ನೇ ಮಾಡಲಿ ಅಂತೇಳಿ ನಾವು ಈ ರೀತಿ ಪ್ರಾರ್ಥನೆಯನ್ನು ಮಾಡಿ ಹೊರಟಾಗ ಯಾವ ರೀತಿ ಅದ್ಭುತ ಚಮತ್ಕಾರಗಳಾಗ್ತವೆ ಅನ್ನೋದಕ್ಕೆ ನಾನಿಲ್ಲಿ ಎರಡು ಸತ್ಯ ಘಟನೆಗಳನ್ನು ವಿವರಿಸ್ತಾ ಇದ್ದೇನೆ ಸ್ನೇಹಿತರೆ. ಮೊನ್ನೆ ಗುರುವಾರದ ದಿನ ಅದು ಮಗುವಿಗೆ ಸಿಕ್ಕಾಪಟ್ಟೆ ಜ್ವರ ಬಂದಿತ್ತಂತೆ ಸ್ನೇಹಿತರೆ. ಬಹಳ ಅಂದರೆ ಒಂದು ವಾರ, ಕನಿಷ್ಠ ಪಕ್ಷ ಒಂದು ವಾರ ಅಡ್ಮಿಟ್ ಆಗಬೇಕು ಅಂತ ಹೇಳಿ ಮೊದಲಿಗೆ ಹೇಳಿದ್ರಂತೆ. ಅದು ತುಂಬ ಹೈಟೆಕ್ ಆಸ್ಪತ್ರೆ ಆಗಿತ್ತಂತೆ ಸ್ನೇಹಿತರೆ. ಅಲ್ಲಿನ ಖರ್ಚು ವೆಚ್ಚ ಕೂಡ ಅಷ್ಟೇ ಹೆಚ್ಚಿತ್ತಂತೆ ಸ್ನೇಹಿತರೆ. ಅಂದರೆ ಇವರು ಕೂಡ ಮಗುವಿನ ಆರೋಗ್ಯ ನೋಡಿದಾರಲ್ಲ, ಏನಾಗ್ಬಿಡುತ್ತೋ ಏನೋ ಅಂತ ಆತಂಕದಲ್ಲಿ ಆಸ್ಪತ್ರೆಗೆ ಹೋಗಿದ್ದಾರೆ, ಅಡ್ಮಿಟ್ ಕೂಡ ಮಾಡ್ಕೊಂಡಿದ್ದಾರೆ. ಹಾಗೆ ಅಡ್ಮಿಟ್ ಆದಮೇಲೆ ಅವರ ತಾಯಿ ಏನು, ಆ ಮಗುವಿನ ತಾಯಿಯ ಅಮ್ಮ ಇದ್ದಾರಲ್ಲ, ಅವರು ಬಾಬಾರವರ ಭಕ್ತರು ಸ್ನೇಹಿತರೆ. ಅವರೇ ನನಗೆ ಫೋನ್ ಮಾಡಿ ಈ ವಿಚಾರವನ್ನು ತಿಳಿಸಿದ್ದು. ಏನು ಆ ಮಗುವಿನ ರಾತ್ರಿ ಅಡ್ಮಿಟ್ ಮಾಡಿ ಮಗಳನ್ನ ಅಲ್ಲಿ ಬಿಟ್ಟು ಬಂದ್ರಲ್ಲ, ಬಂದ ತಕ್ಷಣವೇ ಸ್ನಾನ ಮಾಡಿಕೊಂಡು ಆ ಗುರುವಾರ ರಾತ್ರಿ 10 ಗಂಟೆಗೆ ಬಾಬಾರವರಿಗೆ 9 ದೀಪಗಳನ್ನು ಬೆಳಗ್ಗೆ ಆರತಿ ಮಾಡಿ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಂತೆ ಸ್ನೇಹಿತರೆ. ಬಾಬಾ, ಆ ಮಗುವಿಗೆ ಏನೂ ತೊಂದರೆ ಆಗಬಾರ್ದು, ಒಂದು ವಾರ ಅಡ್ಮಿಟ್ ಆಗಕ್ಕೆ ಹೇಳಿದ್ದಾರೆ ಡಾಕ್ಟ್ರು, ಒಳ್ಳೆ ರೀತಿಲಿ ಎಲ್ಲದೂ ಸರಿ ಆಗಬೇಕು, ಆ ಮಗು ಆದಷ್ಟು ಬೇಗ ಹುಷಾರಾಗಬೇಕು, ಆ ರೀತಿ ನೀವು ಏನಾದರೂ ಒಂದು ದಾರಿ ತೋರಿಸ್ರಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದೇ ಜಾಗದಲ್ಲಿ ಮಲಗಿಬಿಟ್ರಂತೆ. ಅಂದರೆ ದೇವ್ರ ಕೋಣೆ ಎದುರಿಗೆ ಮಲ್ಕೊಂಡ್ಬಿಟ್ಟಿದಾರಂತೆ ಸ್ನೇಹಿತರೆ. ಅವರಿಗೊಂಥರ ಬೇಜಾರಾಗಿದೆ, ಬಾಬಾರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಾಗೆ ಅಲ್ಲೇ ನಿದ್ದೆ ಹೋಗ್ಬಿಟ್ಟಿದ್ದಾರೆ. ತಕ್ಷಣ ಅವರಿಗೆ ಮಧ್ಯರಾತ್ರಿಗೆ ಅವರಿಗೆ ಕಿವಿಯಲ್ಲಿ ಯಾರು ಬಂದು ಮಗು ಆರಾಮಾಗಿದೆ, ಮಗು ಆರಾಮಾಗಿದೆ, ಏನು ಚಿಂತೆ ಮಾಡಬೇಡ ಅಂತೇಳಿ ಈ ರೀತಿಯಾಗಿ 2 ಸರಿ ಕಿವಿಯಲ್ಲಿ ಹೇಳ್ದಂಗಾಯ್ತಂತೆ. ತಕ್ಷಣ ಅವರಿಗೆ ಎಚ್ಚರ ಆಗ್ಬಿಟ್ಟಿದೆ, ಗಾಬರಿ ಕೂಡ ಆಗ್ಬಿಟ್ಟಿದ್ದಾರೆ. ಆಗ ಅವರು ಮತ್ತೆ ಬಾಬಾರವರನ್ನ ಪ್ರಾರ್ಥನೆ ಮಾಡಿಕೊಂಡು ಬೆಡ್ರೂಮಿಗೆ ಹೋಗಿ ಮಲ್ಕೊಂಡಿದ್ದಾರೆ ಸ್ನೇಹಿತರೆ. ಮಲ್ಕೊಂಡ್ರು. ಬೆಳಗ್ಗೆ ಎದ್ದ ತಕ್ಷಣನೇ ಅವರು ಬೇಗ ಬೇಗ ಆಸ್ಪತ್ರೆಗೆ ಹೋಗೋಕ್ಕೆ ಅಡುಗೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ರಂತೆ. ಆಸ್ಪತ್ರೆಯಲ್ಲಿ ಮಗು ಇದೆ, ಒಂದು ವಾರ ಇರ್ಲಿಕ್ಕೆ ಹೇಳಿದ್ದಾರೆ, ಏನಾದರೂ ಮಾಡ್ಕೊಂಡು ಹೋಗೋಣ ಅಂತ ಬೇಗ ಬೇಗ ತಯಾರಿ ಮಾಡ್ಕೊಳ್ತಾ ಇದ್ರಂತೆ. ಹಾಗೆ ಒಂದು ಫೋನ್ ಮಾಡಿಬಿಡೋಣ ಮಗು ಹೇಗಿದೆ ಅಂತೇಳಿ ಬೆಳಗ್ಗೆನೆ ಬಾಬಾರವರಿಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿಕೊಂಡು ಅಡುಗೆ ಮನೆಗೆ ಏನಾದರೂ ತಿಂಡಿ ಮಾಡ್ಕೊಳಕ್ಕೆ ಬಂದಾಗ ಒಂದು ಫೋನ್ ಮಾಡಿದ್ದಾರೆ. ಆಗ ಮಗಳು ಹೇಳಿದಾಳೆ, ಅಮ್ಮ ನೀವು ಮನೆಗೆ ಹೋದ್ರೆ ಆಗಲೇ ಮತ್ತೊಬ್ಬ ಡಾಕ್ಟ್ರು ಬಂದು ನೋಡಿ ಮಗು ಈಗ ಪೂರ್ತಿ ಗುಣವಾಗಿದೆ, ಆರಾಮಾಗಿದ್ದಾಳೆ, ಮನೆ ಕರ್ಕೊಂಡು ಹೋಗ್ಬೋದು ಅಂತೇಳಿ ನಮ್ಮನ್ನು ಆ ತಕ್ಷಣವೇ ಡಿಸ್ಚಾರ್ಜ್ ಮಾಡಿ ಮನೆ ಕಳಿಸ್ಬಿಟ್ರಮ್ಮ ಅಂತ ಹೇಳಿದ್ಲಂತೆ. ಆಗ ಇವರಿಗೆ ತುಂಬ ಆಶ್ಚರ್ಯ ಆಗ್ಬಿಟ್ಟಿದೆ. ಹಾಗೆ ತಕ್ಷಣವೇ ಬಾಬಾರ ಹತ್ರ ಓಡೋಗಿ ನಮಸ್ಕಾರ ಮಾಡಿಕೊಂಡು ಮತ್ತೊಮ್ಮೆ ಅವರಿಗೆ ಒಂದು ಪ್ರಾರ್ಥನೆಯನ್ನು ಮಾಡಿ ಕೃತಜ್ಞತೆಯನ್ನು ಸಲ್ಲಿಸಿದ್ರಂತೆ. ಅಲ್ಲಿ ನನಗೆ ಬಾಬಾ ನೀವು ಇಷ್ಟು ಕರುಣಾಮಯರು, ಪ್ರೇಮಮಯರು, ದಯಾಮಯರು ಅಂತೇಳಿ ಮತ್ತೊಮ್ಮೆ ಸಾಬೀತುಪಡಿಸ್ಬಿಟ್ರಲ್ಲ, ನನ್ನ ಕಿವಿಲಿ ಬಂದು ಹೇಳಿದ್ದು ನೀವು ಸತ್ಯವಾದ ಮಾತೆ, ನಾನಾಗ ಏನು ಅಂದ್ಕೊಂಡೆ ಅಂದರೆ, ಅಯ್ಯೋ ಅದೇ ನೆನಪಲ್ಲಿ ಮಲ್ಕೊಂಡಿದ್ನಲ್ಲ, ಏನೋ ಅದು ಭ್ರಮೆ ಅಂತ ಅನಿಸಿರ್ಬೋದು ಅಂತೇಳಿ ನಾನು ಆ ಕ್ಷಣ ಅಂದ್ಕೊಂಡೆ. ಆದರೆ ಈಗ ನನಗಾಗಿರೋ ಅನುಭವ ನೋಡಿದರೆ ಅದು ಪವಾಡನೇ, ನೀವೇ ಬಂದು ನನ್ನ ಕಿವಿಲಿ ಹೇಳಿದ್ದು, ನನ್ನನ್ನು ಎಚ್ಚರಿಸಿದ್ದು ಅಂತೇಳಿ ನನಗೀಗ ಅದರ ಅನುಭವ ಆಯಿತು ಬಾಬಾ, ನಿಮಗೆ ಧನ್ಯವಾದಗಳು ಅಂತ ಹೇಳಿದ್ರಂತೆ. ಅವರಿಗೆ ಈ ವಿಚಾರ ನನ್ನ ಹತ್ರ ಹೇಳಬೇಕು ಅಂತೇಳಿ ತುಂಬ ಆಸೆಯಾಗಿ ಮಗಳ ಹತ್ರ ಹೇಳಿ ನನ್ನ ಫೋನ್ ನಂಬರನ್ನ ಹುಡುಕಿಸಿ ಅವರೇ ನನಗೆ ಫೋನ್ ಮಾಡಿ ಹೇಳಿದರು, ಬಾಬಾರವರು ಇದ್ದಾರೆ, ಖಂಡಿತ ಇದ್ದಾರಮ್ಮ, ನಾವು ಹೋಗಿರೋ ಆಸ್ಪತ್ರೆ ತುಂಬ ಕಾಸ್ಟ್ಲಿ ಆಸ್ಪತ್ರೆ, ಅದರಲ್ಲೂ ನನ್ನ ಮೊಮ್ಮಗು ಒಂದೇ ದಿನದಲ್ಲಿ ಒಂದು ಸ್ವಲ್ಪ ಹೊತ್ತಿಗೆ ಚೇತರಿಸ್ಕೊಂಡು ಮನೆಗೆ ಹೋಯ್ತಲ್ಲ ಡಿಸ್ಚಾರ್ಜ್ ಆಗಿ, ಅದಕ್ಕೆ ನಂಗೆ ತುಂಬ ಖುಷಿ ಆಯಿತು, ನಿಮ್ಮ ಹತ್ರ ಈ ವಿಚಾರವನ್ನು ಹೇಳ್ಕೊಳ್ಬೇಕು ಅಂತೇಳಿ ನಾನು ನಿಮಗೆ ಫೋನ್ ಮಾಡಿದೆ ಅಂತ ಹೇಳಿದರು ಸ್ನೇಹಿತರೆ. ಇದೇ ಬಾಬಾರವರ ಕರುಣೆ, ದಯೆ, ಮಹಿಮೆ ಅಂದರೆ ಸ್ನೇಹಿತರೆ. ಯಾಕಂದರೆ ಆ ಆಸ್ಪತ್ರೆ ತುಂಬ ಕಾಸ್ಟ್ಲಿದಾಗಿತ್ತು. ಅವರು ಬೆಳಗ್ಗೆವರೆಗೂ ಇಟ್ಕೊಂಡು ಒಂದು 20,000 30,000 ಬಿಲ್ ಕೂಡ ಮಾಡ್ಬೋದಿತ್ತು. ಇಲ್ಲವೇ ಹುಷಾರಾಗಿದ್ದ ಮಗುನ ಇಟ್ಕೊಂಡು ಒಂದು ವಾರ ಇಟ್ಕೊಂಡು ಅದು ಇದು ಟ್ರೀಟ್ಮೆಂಟ್ ಹೇಳಿ ಒಂದು ವಾರ ಇಟ್ಕೊಂಡು ದುಡ್ಡನ್ನು ಸುಲಿಗೆ ಕೂಡ ಮಾಡ್ಬೋದಾಗಿತ್ತು ಸ್ನೇಹಿತರೆ. ಈಗ ಕೆಲವೊಂದು ಆಸ್ಪತ್ರೆಯಲ್ಲಿ ಆ ರೀತಿ ಮಾಡ್ತಾರೆ, ಕೆಲವೊಂದು ಡಾಕ್ಟ್ರುಗಳು ಅದೇ ರೀತಿ ಇದ್ದಾರೆ, ಎಲ್ಲರೂ ಅದೇ ರೀತಿ ಇಲ್ಲ. ಒಳ್ಳೆಯ ಜನರು ಇದ್ದಾರೆ, ಒಳ್ಳೆಯ ಡಾಕ್ಟ್ರುಗಳು ಇದ್ದಾರೆ, ಹಾಗೆ ಕೆಟ್ಟ ಡಾಕ್ಟ್ರುಗಳು ಇದ್ದಾರೆ. ದುಡ್ಡಿನ ಉದ್ದೇಶ ಇಟ್ಕೊಂಡು ದುಡ್ಡು ಮಾಡಬೇಕು ಅಂತಲೂ ಕೂಡ ಡಾಕ್ಟ್ರ್ ಆಗಿದ್ದಾರೆ, ಹಾಗೆ ಒಳ್ಳೆಯ ಅಂತಃಕರಣ ಮಾನವೀಯತೆ ದೃಷ್ಟಿಯನ್ನು ಇಟ್ಕೊಂಡು ಡಾಕ್ಟ್ರು ಕೂಡ ಆಗಿದ್ದಾರೆ ಸ್ನೇಹಿತರೆ. ಅಂತಹ ಸಂದರ್ಭದಲ್ಲಿ ನಾವು ಗುರುವಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಯಾವುದೇ ಒಂದು ಕೆಲಸ ಮಾಡಿದರೆ, ಅಲ್ಲಿ ನಾವು ಗುರುವಿನ ಒಂದು ಅನುಗ್ರಹ ಆಶೀರ್ವಾದವನ್ನು ಬೇಡಿದರೆ, ಸಹಾಯವನ್ನು ಬೇಡಿದರೆ ನಮ್ಗೆ ಯಾವ ರೀತಿ ಪರಿವರ್ತನೆ ಸಿಗುತ್ತೆ ಅನ್ನೋದಕ್ಕೆ ಉದಾಹರಣೆಯಾಗಿ ಈ ಸಂದರ್ಭ ನಿಂತಿದೆ ಸ್ನೇಹಿತರೆ. ಅಂದರೆ ಅಲ್ಲಿ ಯಾವ ರೀತಿಯ ಘಟನೆಗಳಾದರೂ ಜರುಗ್ಬೋದಿತ್ತು, ಆದರೆ ಬಾಬಾರವರ ಅನುಗ್ರಹ ಎಷ್ಟಿತ್ತು ಅಂದರೆ ಇವರ ಪ್ರಾರ್ಥನೆ ಅವರಿಗೆ ಸಲ್ಲಿತ್ತು, ಇವರ ಪ್ರಾರ್ಥನೆಗೆ ಅಂತ ಶಕ್ತಿ ಇತ್ತು. ಬಾಬಾರವರು ಅಂತಹ ಪ್ರಾರ್ಥನೆಯನ್ನು ಸ್ವೀಕರಿಸಿ ಆ ವೈದ್ಯರ ಮನಸ್ಸಲ್ಲಿ ಚಿತ್ತದಲ್ಲಿ ಕುಳಿತು ಈ ರೀತಿಯೆಲ್ಲ ಒಂದು ಮಾತುಗಳನ್ನು ಆಡಿಸಿ ಅವರನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸುವ ಮಟ್ಟಕ್ಕೆ ಅವರಿಗೆ ಪ್ರೇರಣೆ ನೀಡಿದ್ರ ಮೂಲಕ ಅದೇ ರೀತಿ ಆ ಮಗುವಿಗೂ ಕೂಡ ಒಂದು ಆರೋಗ್ಯವನ್ನು ಅನುಗ್ರಹಿಸಿ ಆಶೀರ್ವಾದ ಮಾಡಿದರು. ಈ ತಾಯಿಯ ಪ್ರಾರ್ಥನೆಯನ್ನು, ಈ ಅಜ್ಜಿಯ ಪ್ರಾರ್ಥನೆಯನ್ನು ಆ ಬಾಬಾರವರು ಸ್ವೀಕರಿಸಿದರು. ಅವರು ಆಸ್ಪತ್ರೆಯಿಂದ ಬಂದ ಮೇಲೂ ಕೂಡ ಸ್ನಾನ ಮಾಡಿಕೊಂಡು ಮತ್ತೆ ಬಾಬಾರವರಿಗೆ ಒಂದು 9 ದೀಪಗಳ ಆರತಿಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಲ್ಲೇ ಮಲ್ಕೊಂಡ್ಬಿಟ್ರಲ್ಲ, ಅವರ ಒಂದು ನಿಷ್ಕಲ್ಮಶ ಭಾವದ ಭಕ್ತಿಗೆ ಬಾಬಾ ಒಲ್ದಿದ್ರು. ಆ ಮಗುವನ್ನು ಚೇತರಿಸ್ಕೊಳ್ಳೋಕ್ಕೆ ಆ ಮಗುವಿಗೆ ಆಶೀರ್ವಾದ ಮಾಡಿ ಆ ಮಗು ಆರೋಗ್ಯವಾಗಿ ಆ ಆಸ್ಪತ್ರೆಯಿಂದ ಕೂಡ 1 ಗಂಟೆಗೆ ಮಗು ಡಿಸ್ಚಾರ್ಜ್ ಆಗಿ ಬಂದಿದೆ ಅಂದರೆ ನೀವೇ ಒಮ್ಮೆ ಯೋಚನೆ ಮಾಡಿರಿ ಸ್ನೇಹಿತರೆ. ಈಗಿನ ಕಾಲದಲ್ಲಿ ಬೆಳಗ್ಗೆವರೆಗೂ ಇರಲಿ ಬಿಡಮ್ಮ, ನೋಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದಿತ್ತು. ಆದರೆ ಬಾಬಾರವರ ಅನುಗ್ರಹ ಆಶೀರ್ವಾದ ಹೇಗಿತ್ತು ಅಂದರೆ ಅವರ ವೈದ್ಯರ ಒಂದು ಮನಸ್ಸಲ್ಲಿ ಅವರು ಕರೆಕ್ಟಾಗಿ ನಿಖರವಾಗಿ ನುಡಿಸ್ಬಿಟ್ಟಿದ್ದಾರೆ, ಮಗು ಸಂಪೂರ್ಣವಾಗಿ ಆರೋಗ್ಯವಾಗಿದೆ, ನೀವು ಮನೆಗೆ ಹೋಗ್ಬೋದು ಅಂತೇಳಿ ಹೇಳಿ ಕಳಿಸಿದ್ದಾರೆ. ಅಂದರೆ ಇದು ಒಂದು ಪವಾಡ ಅಂತಲೇ ನಾವು ಅಂದ್ಕೊಳ್ಬೋದು ಸ್ನೇಹಿತರೆ. ಹಾಗೆ ಇನ್ನೊಬ್ಬರು ನನಗೆ ಬೆಂಗಳೂರಿಂದ ಫೋನ್ ಮಾಡಿದರು. ಅವರಿಗೂ ಕೂಡ ಒಂದು ಆರೋಗ್ಯದ ಸಮಸ್ಯೆ ಇತ್ತಂತೆ ಸ್ನೇಹಿತರೆ. ಎಲ್ಲಿಗೆ ಹೋದರೂ, ಎಷ್ಟೇ ಡಾಕ್ಟರ್ ಹತ್ರ ತೋರಿಸಿದ್ರು, ಎಲ್ಲ ರೀತಿಯೂ ಟೆಸ್ಟ್ ಮಾಡಿಸಿದ್ರು, ಯಾವುದೇ ರೀತಿ ಅನಾರೋಗ್ಯ ಇಲ್ಲ ಅಂತ ಹೇಳ್ತಿದ್ರಂತೆ. ಆದರೂ ಕೂಡ ಅವರಿಗೆ ಅನಾರೋಗ್ಯದ ಸಮಸ್ಯೆ ಕಾಡ್ತಾನೆ ಇತ್ತಂತೆ ಸ್ನೇಹಿತರೆ. ಅಂದರೆ ನಾನು ಅವರಿಗೊಂದು ಪರಿಹಾರ ಹೇಳಿದಾಗ ಅವರು ಅದಕ್ಕೆ ಹೇಳಿದರು, ಹೌದು ಮೇಡಮ್, ನೀವು ಹೇಳಿದಾಗೆ ನಾನು ಒಂದು ಕಡೆ ಬಿದ್ದಿದ್ದೆ, ಬಿದ್ದಾಗಿನಿಂದಲೇ ನನಗೆ ಈ ರೀತಿ ಸಮಸ್ಯೆ ಆಗಿತ್ತು ಅಂತ ಹೇಳಿದರು ಸ್ನೇಹಿತರೆ. ನಾನು ಅದನ್ನು ಅವರು ನನಗೆ ಇದನ್ನು ಹೇಳೋಕ್ಕಿಂತ ಮೊದಲೇ ಹೇಳಿದ್ದೆ ಅವರಿಗೆ, ನಿಮಗೆ ಆಸ್ಪತ್ರೆಯಲ್ಲಿ ಯಾವುದೇ ರೀತಿ ತೊಂದರೆ ಆಗಿಲ್ಲ ಅಂದರೆ ನೀವು ಎಲ್ಲಾದರೂ ಬಿದ್ದಿದ್ರಾ, ಬಿದ್ದಿದ್ರೆ ಆ ಜಾಗದಲ್ಲಿರುವ ನಕಾರಾತ್ಮಕತೆ ಕೂಡ ನಮ್ಮನ್ನು ಆವರಿಸೋ ಸಾಧ್ಯತೆ ಇದೆ. ಇದರಿಂದ ಕೂಡ ದೇಹಕ್ಕೆ ಬಾಧೆ, ನೋವುಗಳು, ಹಿಂಸೆಗಳಾಗ್ತಾ ಇರ್ತವೆ ಅಂತ ಹೇಳ್ತಾ ಇದ್ದೆ. ಅಷ್ಟರೊಳಗೆ ಅವರು, ಹೌದು ಮೇಡಮ್, ನೀವು ಹೇಳ್ದಾಗೆ ನಾನು ಒಂದು ಕಡೆ ಬಿದ್ದಿದ್ದೆ, ಬಿದ್ದಾಗಿಂದನೇ ನನಗೆ ಈ ರೀತಿ ಸಮಸ್ಯೆ ಆಗಿತ್ತು ಅಂತ ಹೇಳಿದರು ಸ್ನೇಹಿತರೆ. ಹೌದು ಸ್ನೇಹಿತರೆ, ನಾವೆಲ್ಲರೂ ಬಿದ್ದಾಗ ಆ ಜಾಗದಲ್ಲಿ ನಕಾರಾತ್ಮಕತೆ ಅನ್ನೋದಿರುತ್ತೆ. ಅದು ನಮ್ಮ ದೇಹವನ್ನು ಆವಾಸ ಸ್ಥಾನವಾಗಿ ಮಾಡ್ಕೊಂಡ್ಬಿಡುತ್ತೆ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ನಾವು ಎಲ್ಲಿ ಬಿದ್ದಿರ್ತೀವಲ್ಲ ಆ ಜಾಗದಲ್ಲಿ 3 ಸಾರಿ ಉಗುಳಿ ಮನೆಗೆ ಬರ್ತೀವಲ್ಲ, ಮನೆಗೆ ಬಂದಾಗ ಒಳಗಿನಿಂದನೇ ಹೊರಗಡೆ ನಿಂತ್ಕೊಂಡು ಒಳಗಿನಿಂದನೇ ಯಾರಿಗಾದ್ರೂ ಕೂಗಿ ಒಂದು ಚಂಬು ನೀರನ್ನು, ಒಂದು ಮುಷ್ಟಿ ಕಲ್ಲುಪ್ಪನ್ನು ನಿವಾಳಿಸ್ಕೊಂಡು ನಂತರವೇ ನಾವು ಒಳಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ದೇವರಿಗೆ ದೀಪ ಹಚ್ಚಿಬಿಡಬೇಕು, ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಆಗ ಆ ಜಾಗದಲ್ಲಿರುವ ಎಂಥದ್ದೇ ನಕಾರಾತ್ಮಕತೆ ಆಗಿರ್ಬೋದು, ದೋಷಗಳಾಗಿರ್ಬೋದು, ಅವು ನಮ್ಮ ದೇಹಕ್ಕಾಗಿರ್ಬೋದು, ಮನಸ್ಸಿಗಾಗಿರ್ಬೋದು ಯಾವುದೇ ರೀತಿ ಬಾಧೆಗಳನ್ನು ಉಂಟು ಮಾಡೋದಿಲ್ಲ. ಈ ಪದ್ಧತಿ ನಿಮಗೆ ಈ ಪದ್ಧತಿ ಒಂಥರ ಅನಿಸ್ಬೋದು ಸ್ನೇಹಿತರೆ, ಆದರೆ ಇದು ನಿಖರವಾಗಿ ಒಂದು ಫಲಿತಾಂಶವನ್ನು ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಮನೆಯಿಂದ ಹೊರಗೆ ಹೊರಟಾಗ ಒಂದೊಂದ್ಸರಿ ಎಡವುತ್ತೀವಿ, ಎಡುವುದಾಗ ಯಾವುದೇ ಕಾರಣಕ್ಕೂ ಹೋಗಬಾರ್ದು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಸಮಾಧಾನ ಮಾಡಿಕೊಂಡು ಹೊರಡಬೇಕು. ಹಾಗೆ ಮನೆಯಿಂದ ಒಮ್ಮೆಲೆ 3 ಜನನೂ ಕೂಡ ಎಲ್ಲಿಗೂ ಹೊರಡಬಾರ್ದು, ಹಿಂದೆ ಮುಂದೆಯಾಗಿ ಹೊರಡಬೇಕು. ಅಂದರೆ 2 ಜನ ಮೊದಲು ಹೋಗಿ ಆಮೇಲೆ ಒಬ್ಬರು ಹೊರಡಬೇಕು. ಈ ರೀತಿ ಮಾಡ್ಕೊಂಡು ಹೊರಡಬೇಕು ಸ್ನೇಹಿತರೆ. ಹಾಗೆ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸೋದ್ರಿಂದ ಕೂಡ ಮುಂದೆ ಆಗೋ ಅನಾಹುತಗಳನ್ನು ತಪ್ಪಿಸ್ಬೋದು. ಹಾಗೆ ನಾವು ಮನೆಯಿಂದ ಹೊರಗೆ ಹೊರಟಾಗ ಯಾವುದೋ ಬಾಗಿಲಿನ ಚಿಲಕ ಸ್ವಲ್ಪ ನಮ್ಮ ಸೀರೆಯ ಸೆರಗನ್ನು ಹಿಡಿದು ತಡೀತು ಅಂದಾಗ ಆಗಲೂ ಕೂಡ ನಮ್ಮ ಪ್ರಯಾಣವನ್ನು ಸ್ವಲ್ಪ ಹೊತ್ತು ನಿಲ್ಲಿಸಿ ತರವೇ ಪ್ರಯಾಣವನ್ನು ಮುಂದುವರಿಸಬೇಕು. ಈ ರೀತಿ ಸೂಚನೆಗಳು ನಮಗೆ ಯಾವಾಗ ಸಿಗುತ್ತೆ ಅಂದರೆ ದೈವ ಬಲ ನಮ್ಮ ಜೊತೆಗಿದ್ದಾಗ ಮಾತ್ರ ಈ ರೀತಿ ಸೂಚನೆಗಳು ನಮಗೆ ಸಿಗ್ತವೆ. ಮುಂದೆ ಆಗೋ ಅಡೆತಡೆಗಳಾಗಿರ್ಬೋದು, ಅನಾಹುತಗಳಾಗಿರ್ಬೋದು, ಒಂದು ದುರ್ಘಟನೆಗಳಾಗಿರ್ಬೋದು, ಈ ರೀತಿಯಾಗಿ ಆ ಭಗವಂತ ನಮ್ಮ ಮೇಲೆ ಕರುಣೆ ತೋರಿಸಿ ತಡೀತಾರೆ ಸ್ನೇಹಿತರೆ. ಅದೇ ಗುರುವಿನ ಅನುಗ್ರಹ, ಆಶೀರ್ವಾದ, ಮಹಿಮೆ ಅನ್ನೋದು ಸ್ನೇಹಿತರೆ. ದಯಾಮಯ, ಕರುಣಾಮಯ, ಪ್ರೇಮಮಯ ಆಗಿರುವ ಗುರುವನ್ನ ನಂಬಿ ನಾವು ನಡಿಲಿಕ್ಕೆ ಶುರು ಮಾಡಿದಾಗ ನಮ್ಗೆ ಈ ರೀತಿ ಸಂಕೇತಗಳು ಸಿಗ್ತಾ ಹೋಗ್ತವೆ. ಆಗ ನಾವು ನಮಗೆ ಮುಂದೆ ಆಗ ಅನಾಹುತಗಳ ಸೂಚನೆ ಈ ರೀತಿಯಾಗಿ ಸಿಗುತ್ತೆ. ಹಾಗೆ ಒಳ್ಳೆ ಸೂಚನೆಗಳು ಸಿಗ್ತವೆ, ಹಾಗೆ ಕೆಟ್ಟದಾಗ್ತಾ ಇದೆ ನಮಗೆ ಏನಾದರೂ ಅಂದಾಗಲೂ ಕೂಡ ಈ ರೀತಿ ಸೂಚನೆಗಳು ಸಿಗ್ತವೆ ಸ್ನೇಹಿತರೆ. ಅವರಂತೂ ತುಂಬ ಖುಷಿಯಾಗಿದ್ರು ಸ್ನೇಹಿತರೆ. ಯಾರು ಹೇಳಿದ್ರು ಅಂತ ಹೇಳಿ ಅಜ್ಜಯ್ಯನ ದೇವಸ್ಥಾನಕ್ಕೆ ಹೋಗಿ ಕೂಡ ಒಂದು ಪೂಜೆಯನ್ನು ಮಾಡಿಸ್ಕೊಂಡು ಬಂದ್ರಂತೆ ಸ್ನೇಹಿತರೆ. ಪ್ರೇರಣೆ ಹಾಗೆ ಯಾರೋ ಬಂದು ನಮ್ಮ ಮನೆ ಬಾಗಿಲಿಗೆ ಒಂದು ಅಜ್ಜಯ್ಯನ ದೇವಸ್ಥಾನಕ್ಕೆ ಹೋಗ್ರಿ, ಈ ರೀತಿ ಒಳ್ಳೇದಾಗತ್ತೆ ಅಂತ ಹೇಳಿ ಪ್ರೇರಣೆ ಕೊಟ್ಟರು ಅಂದರೆ ಅದು ಬಾಬಾರವರ ಆಶೀರ್ವಾದವೇ ಆಗಿರುತ್ತೆ. ಅದಕ್ಕೆ ಅವರು ಆ ಸಮಯದಲ್ಲಿ ನಮ್ಗೆ ಏನು ಪರಿಹಾರ ಬೇಕು, ಯಾವುದರಿಂದ ಪರಿಹಾರ ಸಿಗುತ್ತೆ ಅಂತೇಳಿ ಬಾಬಾರವರಿಗೆ ತಿಳಿದಿರುತ್ತೆ. ಅದೇ ಪ್ರಕಾರ ಅವರು ನಮಗೆ ಪರಿಹಾರವನ್ನು ಕೊಡ್ತಾರೆ, ಹಾಗೆ ಸೂಚನೆಯನ್ನು ಕೊಡ್ತಾರೆ. ಹಾಗೆ ಬಾಬಾರವರನ್ನು ಪೂಜಿಸ್ತಾ ಇದ್ದೀವಿ, ಆಗ ನಮಗೆ ಈ ರೀತಿ ಒಂದು ಪ್ರೇರಣೆ ಸಿಕ್ತು ಅಂದಾಗ ನಾವು ಅಲ್ಲಿಗೆ ಹೋಗಿ ಅದರಿಂದ ಒಂದು ಹುಷಾರಾದ್ವಿ ಅಂದರೆ ಅದು ನಿಜವಾಗ್ಲೂ ಬಾಬಾರವರ ಅನುಗ್ರಹ, ಆಶೀರ್ವಾದ ಅಂತಲೇ ತಿಳ್ಕೊಬೇಕು ಸ್ನೇಹಿತರೆ. ಯಾಕಂದರೆ ಬಾಬಾರವರು ಶಿರ್ಡಿಯಲ್ಲಿದ್ದಾಗಲೂ ಕೂಡ ಕೆಲವರಿಗೆ ಏನಾದರೂ ಸಮಸ್ಯೆ ಬಂದಾಗ ಯಾತ್ರೆಗಳನ್ನು ಮಾಡಿಸ್ತಿದ್ರು, ತೀರ್ಥ ಯಾತ್ರೆಗಳನ್ನು ಮಾಡಿಸ್ತಿದ್ರು. ಹಾಗೆ ವಿಷ್ಣು ಸಹಸ್ರನಾಮವನ್ನು, ರಾಮ ವಿಜಯವನ್ನು ಪಾರಾಯಣವನ್ನು ಮಾಡಿಸ್ತಿದ್ರು. ಹೀಗೆ ಅನೇಕ ರೀತಿಯ ಆಚರಣೆಗಳನ್ನು ಅವರು ಮಾಡಿಸ್ತಿದ್ರು ಸ್ನೇಹಿತರೆ. ನಾನೇ ಸ್ವಯಂ ದೇವರು, ನನ್ನನ್ನೇ ಆರಾಧನೆ ಮಾಡು ಅಂತೇಳಿ ಅವ್ರು ಯಾವಾಗಲೂ ಹೇಳ್ತಿರ್ಲಿಲ್ಲ. ರಾಮನನ್ನು ಪೂಜಿಸು, ಕೃಷ್ಣನನ್ನು ಪೂಜಿಸು, ನಿನ್ನ ಕುಲದೇವರನ್ನು ಪೂಜಿಸು, ಹಾಗೆ ಇಷ್ಟ ದೇವರನ್ನು ಆರಾಧನೆ ಮಾಡು, ರಾಮನಾಮ ಜಪವನ್ನು ಮಾಡುವಂತೆ ಹೇಳ್ತಿದ್ರು ಸ್ನೇಹಿತರೆ. ಅಂದರೆ ಸ್ವಾರ್ಥವಿಲ್ಲದ ನಿಸ್ವಾರ್ಥ ಸೇವೆ, ನಿಸ್ವಾರ್ಥ ಉಪದೇಶಗಳು ಅವರದಾಗಿತ್ತು ಸ್ನೇಹಿತರೆ. ಹೀಗೆ ಅವರು ಬಿದ್ದು ಅನಾರೋಗ್ಯಕ್ಕೀಡಾಗಿದ್ದಾರೆ. ಈಗ ಅವರು ಪರಿಪೂರ್ಣವಾಗಿ ಅನಾರೋಗ್ಯದಿಂದ ಮುಕ್ತವಾಗಿದ್ದಾರಂತೆ, ಆರೋಗ್ಯವಾಗಿದ್ದಾರಂತೆ. ಅಂತ ಇದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೋಸ್ಕರನೇ ಅವ್ರು ಇವತ್ತು ಸಂಜೆ ನನ್ನ ಹತ್ರ ಫೋನ್ ಮಾಡಿ ಎಲ್ಲ ರೀತಿಯಲ್ಲೂ ಮಾತಾಡಿದರು. ನೀವು ಹೇಳಿದ್ದು ಒಂದೊಂದು ಮಾತು ಸತ್ಯ. ಹಾಗೆ ನಾನೀಗ ಬಾಬಾರವರ ಗಾಯತ್ರಿ ಮಂತ್ರ ಹೇಳಿ ಮಲಗ್ತಾ ಇದ್ದೀನಿ, ಅದರಿಂದ ಮನೆಯಲ್ಲಿ ಶಾಂತಿ ನೆಲೆಸಿದೆ, ಹಾಗೆ ನಮ್ಮ ಜೀವನ ಕೂಡ ಸುಖಮಯವಾಗಿದೆ ಅಂತ ಹೇಳಿದರು ಸ್ನೇಹಿತರೆ. ಅಂದರೆ ನಮ್ಮ ಜೀವನ ಒಳ್ಳೆಯದಾಗಿದೆ, ಸುಖಮಯವಾಗಿದ್ದೀವಿ ಅಂತ ಹೇಳ್ತಾರಲ್ಲ, ಅದು ಕೂಡ ಒಂದು ಸಕಾರಾತ್ಮಕ ಆಲೋಚನೆ. ನಾವು ಯಾವ ರೀತಿ ಆಲೋಚನೆಯನ್ನು ಮಾಡ್ತೀವೋ ಅದೇ ನಮ್ಮ ಮನೆಯಲ್ಲಾಗಿರ್ಬೋದು, ನಮ್ಮ ದೇಹದಲ್ಲಾಗಿರ್ಬೋದು, ನಮ್ಮ ಮನಸ್ಸಿನಲ್ಲಾಗಿರ್ಬೋದು ಸಕ್ರಿಯಗೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ಈ ವಿಚಾರಗಳನ್ನು ನಾವು ದೃಢವಾಗಿ ನಂಬಬೇಕು. ನಾವು ಬಾಬಾರವರನ್ನು ಪ್ರಾರ್ಥಿಸ್ತಾ ಇದ್ದೀವಿ, ಯಾರ್ದೋ ಮೂಲಕ ನಮಗೆ ಸಹಾಯ ಸಿಗ್ತಾ ಇದೆ, ಒಂದು ಪ್ರೇರಣೆ ಸಿಗ್ತಾ ಇದೆ. ಹಾಗೆ ನಾವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ಪರಿಹಾರವನ್ನು ಪಡ್ಕೊಳ್ತಾ ಇದ್ದೀವಿ, ಎಲ್ಲದರಲ್ಲಿ ನಮಗೆ ಒಂದು ಒಳ್ಳೆಯದಾಗ್ತಾ ಇದೆ, ಉನ್ನತಿ ಸಿಗ್ತಾ ಇದೆ ಅಂದರೆ ಆ ಗುರುವಿನ ಅನುಗ್ರಹ ಆಶೀರ್ವಾದವೇ ಇದಕ್ಕೆಲ್ಲ ಕಾರಣವಾಗಿರುತ್ತೆ ಸ್ನೇಹಿತರೆ. ಪ್ರಮುಖವಾಗಿ ನಮ್ಮ ಜೀವನದಲ್ಲಿ ನಾವು ಗುರುವಿನ ಅನುಗ್ರಹ ಆಶೀರ್ವಾದ ಪಡ್ಕೊಳ್ಳೋದ್ರಿಂದಲೇ ನಮಗೆಲ್ಲ ಮಾರ್ಗದರ್ಶನಗಳು ಸಿಗ್ತಾ ಹೋಗ್ತವೆ, ಎಲ್ಲ ಅವಕಾಶಗಳು ಎದುರಾಗ್ತಾ ಹೋಗ್ತವೆ ಸ್ನೇಹಿತರೆ. ಅದು ಹೇಗಂದರೆ, ಈಗ ನಾವು ನಮ್ಮ ಮಕ್ಕಳನ್ನು ಶಾಲೆಗೆ ಯಾಕೆ ಕಳಿಸ್ತೀವಿ? ಅಲ್ಲಿ ಹೋಗಿ ಗುರುವಿನ ಮೂಲಕ ಒಂದು ವಿದ್ಯಾಭ್ಯಾಸವನ್ನು ಕಲಿತು ಜೀವನದಲ್ಲಿ ಒಂದು ಒಳ್ಳೆಯ ಪ್ರಮುಖ ಸ್ಥಾನವನ್ನು ಹೊಂದಲಿ, ಒಳ್ಳೆಯ ಸದ್ಗುಣಗಳನ್ನು ಬೆಳೆಸ್ಕೊಳ್ಳಿ ಅಂತಲೇ ಕಳಿಸ್ತೀವಲ್ಲ ಸ್ನೇಹಿತರೆ. ಅದೇ ರೀತಿ ನಾವು ಗುರುವಿನ ಪಾದಗಳಿಗೆ ಶರಣಾಗಿದ್ದೀವಿ ಅಂದರೆ, ಇದೀವಿ ದೃಢವಾದ ನಂಬಿಕೆ ಇಟ್ಟು ಅಂದಾಗ ನಮಗೆ ಇದೇ ರೀತಿ ಸಕಾರಾತ್ಮಕ ವಿಚಾರಗಳು ಎದುರಾಗ್ತವೆ, ಒಳ್ಳೆಯ ಜನರು ಎದುರಾಗ್ತಾರೆ, ಒಳ್ಳೆಯ ವಿಚಾರಗಳು ಎದುರಾಗ್ತವೆ, ಒಳ್ಳೆಯ ಸಿಗ್ತಾ ಹೋಗ್ತವೆ. ಹಾಗೆ ನಮ್ಗೆ ಏನೆಲ್ಲ ಜೀವನದಲ್ಲಿ ಒಳ್ಳೇದು ಸಿಗ್ತಾ ಹೋಗುತ್ತೋ ಅದಕ್ಕೆಲ್ಲ ಆ ಗುರುವಿನ ಅನುಗ್ರಹ ಆಶೀರ್ವಾದ ಮಾರ್ಗದರ್ಶನವೇ ಕಾರಣವಾಗಿರುತ್ತೆ. ಯಾಕಂದರೆ ಗುರುವನ್ನ ನಂಬಿ ನಡೆಯಲಿಕ್ಕೆ ಶುರುವಾದಮೇಲೆ ನಮ್ಮಲ್ಲಿ ನಾವು ಅನೇಕ ರೀತಿಯ ಸುಧಾರಣೆಗಳನ್ನು ಕಂಡ್ಕೊಂಡಿರ್ತೀವಿ, ಮಾಡ್ಕೊಂಡಿರ್ತೀವಿ, ಹಾಗೆ ಒಳ್ಳೆಯ ದಾರಿಗಳನ್ನು ಅನುಸರಿಸಿರ್ತೀವಿ, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ ಇರ್ತೀವಿ. ಇದರಿಂದೆಲ್ಲ ನಮ್ಗೆ ಏನಾಗ್ತಾ ಇರುತ್ತೆ ಅಂದರೆ ಸಕಾರಾತ್ಮಕತೆಯ ಬಲ ಸಿಗ್ತಾ ಹೋಗುತ್ತೆ, ದೃಢವಾಗ್ತಾ ಹೋಗ್ತವೆ ಆತ್ಮವಿಶ್ವಾಸ. ಇದರಿಂದ ನಾವು ನಕಾರಾತ್ಮಕತೆಯ ಯಾವುದೇ ರೀತಿಯ ಕೆಟ್ಟ ವಿಚಾರಗಳನ್ನು ಮಾಡ್ತಾ ಇರಲ್ಲ, ಅದರಿಂದ ಕೆಟ್ಟ ವಿಚಾರಗಳ ಸುಳಿಗೆ ನಾವು ಸಿಲ್ಕೋದಿಲ್ಲ, ಮುಕ್ತರಾಗ್ತೀವಿ. ಹಾಗೆ ಒಳ್ಳೆಯ ವಿಚಾರಗಳ ಜೊತೆಗೆ ನಮ್ಮ ಸಂಬಂಧ ಬೆಸೆದುಕೊಳ್ತಾ ಹೋಗುತ್ತೆ. ಒಳ್ಳೆಯ ವಿಚಾರಗಳ ಜೊತೆಗೆ ನಮ್ಮ ಸಂಬಂಧ ಎಷ್ಟರ ಮಟ್ಟಿಗೆ ಬೆಸೆದುಕೊಳ್ತಾ ಹೋಗ್ತವೋ ಅದೇ ರೀತಿ ಒಳ್ಳೆಯದೇ ನಮ್ಮ ಜೀವನದಲ್ಲಿ ಆವರಿಸ್ಕೊಂಡು ಒಳ್ಳೆಯದೇ ಆಗ್ತಾ ಹೋಗುತ್ತೆ. ಜೀವನದಲ್ಲಿ ಯಶಸ್ಸು ಸಿಗ್ತಾ ಹೋಗುತ್ತೆ, ಉನ್ನತಿ ಆಗ್ತಾ ಹೋಗುತ್ತೆ, ಆರೋಗ್ಯದಲ್ಲಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಹಾಗೆ ಒಳ್ಳೊಳ್ಳೆಯದೇ ನಮಗೆ ಎದುರಾಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ರೀತಿ ಇವರಿಬ್ಬರು ಕೂಡ ಇವತ್ತು ತಮಗಾದ ಅನುಭವಗಳನ್ನು ಹೇಳ್ಕೊಂಡ್ರು. ಒಬ್ಬರು ಭಕ್ತರಿಗೊಂದು ಬಾಬಾರವರೇ ಸ್ವತಃ 2 ಬಾರಿ ಕಿವಿಯಲ್ಲಿ ಹೇಳಿದ್ರಂತೆ. ನೀವೇ ಹೇಳ್ರಿ ಸ್ನೇಹಿತರೆ. ಹಾಗೆ ಅವರವರ ಭಕ್ತಿಯ ಭಾವಕ್ಕೆ, ಅವರವರ ಸಕಾರಾತ್ಮಕತೆಯ ದೃಢತೆಯ ಭಕ್ತಿಗೆ, ನಿರ್ಧಾರಕ್ಕೆ ಆ ಬಾಬಾ ಖಂಡಿತವಾಗಿ ಒಲಿತಾರೆ. ನಾನಿದ್ದೀನಿ ನಾನಿದ್ದೀನಿ ಅಂತ ಹೇಳಿ ಅನೇಕ ರೀತಿಯಲ್ಲಿ ಸುಳುವನ್ನು ಕೊಡ್ತಾರೆ, ಹಾಗೆ ಸಂಕೇತಗಳನ್ನು ನೀಡ್ತಾರೆ. ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಬಾಬಾ ನೀವು ನನಗೆ ಕಾಣಿಸ್ಕೊಳ್ಬೇಕು ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡಿದರೆ ಆ ಸಮಯದಲ್ಲಿ ಅವ್ರು ಕಾಣಿಸ್ಕೊಳ್ತಾರೆ. ಹೀಗೆ ಒಂದಲ್ಲ 10 ರೀತಿಯಲ್ಲಿ ನಾನಿದ್ದೀನಿ ಅಂತ ಹೇಳಿ ಅವರು ನಮಗೆ ಸಹಾಯ ಮಾಡೋದ್ರ ಮೂಲಕ, ರಕ್ಷಣೆ ಮಾಡೋದ್ರ ಮೂಲಕ ನಮ್ಮ ಜೊತೆಗೆ ನಿಲ್ತಾರೆ ಸ್ನೇಹಿತರೆ. ಅವರೇ ಬಂದು ನಮ್ಮ ಎದುರಿಗೆ ಹಣ ಕೊಡೋದಾಗಲಿ ಸಹಾಯ ಮಾಡೋದಾಗಲಿ ಮಾಡಲ್ಲ.
ಪ್ರತಿಯೊಬ್ಬ ಮನುಷ್ಯನ ಮನಸ್ಸಲ್ಲಿ, ಅಂತರಾತ್ಮದಲ್ಲಿ ಅವರಿದ್ದಾರೆ ಅಂದರೆ ಅವರಲ್ಲಿ ಮಾನವೀಯತೆಯ ಗುಣಗಳನ್ನು ಜಾಗೃತಗೊಳಿಸ್ತಾರೆ. ದುಡ್ಡನ್ನು ಸುಲಿಗೆ ಮಾಡೋಕ್ಕೆ ನಿಂತಿದ್ದಾರೆ ಅಂತ ಇಟ್ಕೊಳ್ರಿ, ನಮ್ಮನ್ನು ವಂಚಿಸಲಿಕ್ಕೆ ನಿಂತಿದ್ದಾರೆ ಅಂತ ಇಟ್ಕೊಳ್ರಿ. ಆ ಸಮಯದಲ್ಲಿ ನಾವು ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ನೀವು ನನಗೆ ರಕ್ಷಣೆಯನ್ನು ನೀವು ನನಗೆ ರಕ್ಷಣೆ ಕೊಡಬೇಕು, ಸಹಾಯವನ್ನು ಮಾಡಬೇಕು, ನನ್ನ ಹತ್ರ ಅಷ್ಟು ಹಣ ಇಲ್ಲ ಬಾಬಾ, ನೀನೇ ಏನಾದರೂ ಒಂದು ದಾರಿ ತೋರಿಸ್ಕೊಡ್ಬೇಕು ಅಂತೇಳಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಜಾಗಕ್ಕೆ ಕಾಲಿಟ್ಟಾಗ ಆ ಮನುಷ್ಯನ, ಆ ವೈದ್ಯನ ಅಂತರಂಗದಲ್ಲಿ ಅವರೇ ವಾಸವಾಗಿದ್ದಾರಲ್ಲ, ಆತ್ಮದ ವಾಸವೇ ಭಗವಂತ ಆಗಿದ್ದಾನೆ ಅಂದಮೇಲೆ ಅವರು ಅವರ ಮನಸ್ಥಿತಿಯನ್ನು ಯಾವ ರೀತಿ ಬದಲಾಯಿಸಬೇಕು, ಯಾವ ರೀತಿ ನಮಗೆ ಸ್ಪಂದಿಸಬೇಕು ಅಂತ ಹೇಳಿ ಬಾಬಾರವರೇ ಅಲ್ಲಿ ಪ್ರೇರಣಾತ್ಮಕವಾಗಿ ನಿಂತು ನಮಗೆ ಸಕಾರಾತ್ಮಕವಾಗಿ ಒಂದು ಊರ್ಜೆಗಳನ್ನು ಸೃಷ್ಟಿಸುವುದರ ಮೂಲಕ ನಮಗೆ ಬಲ ನೀಡ್ತಾರೆ, ಸಹಾಯ ಮಾಡ್ತಾರೆ, ರಕ್ಷಣೆ ಮಾಡ್ತಾರೆ. ಸ್ನೇಹಿತರೆ, ಇದನ್ನು ಈ ವಿಚಾರಗಳನ್ನು ನಾವು ಎಷ್ಟು ಬಲವಾಗಿ ನಂಬ್ತೀವೋ ಅದೇ ರೀತಿ ನಮ್ಮ ಜೀವನದುದ್ದಕ್ಕೂ ಇದೇ ರೀತಿ ಸಕಾರಾತ್ಮಕತೆಯೇ ಎದುರಾಗ್ತಾ ಹೋಗುತ್ತೆ, ಇದೇ ರೀತಿ ನಮಗೆ ಸಹಾಯ ರಕ್ಷಣೆ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿರಿ. ಬಾಬಾರವರ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗ್ರಿ ಅಂತ ಹೇಳಿ ತಿಳಿಸ್ತಾ ಈಗೆಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.